So welcome back ಸ್ನೇಹಿತರೆ, Axis bank ಜೀರೋ ಬ್ಯಾಲೆನ್ಸ್ ಅಕೌಂಟ್ನ ಓಪನ್ ಮಾಡೋದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಹೊಸದಾಗಿ ಒಂದು ಆಕ್ಸಿಸ್ ಅಮೇಜ್ ಅಕೌಂಟ್ ಅಂತ ಲಾಂಚ್ ಮಾಡಿದ್ದಾರೆ. ಈ ಅಕೌಂಟ್ನ ಓಪನ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡು ವಿಡಿಯೋನ ಎಂಡ್ವರೆಗೆ ನೋಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನಾನು ಇವಾಗ ಆಕ್ಸಿಸ್ ಬ್ಯಾಂಕ್ದ ಅಫಿಷಿಯಲ್ ಸೈಟ್ನ ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು, ನಿಮಗೆ ಸೈಡಲ್ಲೇ ಅಮೇಜ್ ಅಂತ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಅಮೇಜ್ ಅಕೌಂಟ್ ಬಗ್ಗೆ ಸಿಗುವ welcome benefits ಬಗ್ಗೆ ಮಾಹಿತಿ ಸಿಗುತ್ತೆ ಸ್ನೇಹಿತರೆ. ಕೆಳಗಡೆ ಬೇರೆ ಬೇರೆ ಅಕೌಂಟ್ ಇದಾವೆ. ನಿಮಗೆ ನಾನು ಇವತ್ತು ಅಮೇಜ್ ಅಕೌಂಟ್ನ ಓಪನ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟು ಅಕೌಂಟ್ನ ಓಪನ್ ಮಾಡಿಕೊಂಡು ATM debit ಕಾರ್ಡ್ನ ಆಕ್ಟಿವೇಟ್ ಮಾಡಿದ್ರೆ ಸಾಕು, ಒಂದು ಸಿಂಗಲ್ ಟ್ರಾನ್ಸಾಕ್ಷನ್ ಮಾಡಿದ್ರೆ ಸಾಕು, ನಿಮಗೆ ಅಮೆಜಾನ್ ಪ್ರೈಮ್ ಮೆಂಬರ್ಶಿಪ್ನ ಫ್ರೀಯಾಗಿ ಸಿಗುತ್ತೆ ಅಂತ ಹೇಳ್ಬೋದು. ಒಂದು ಸಿಂಗಲ್ ಟ್ರಾನ್ಸಾಕ್ಷನ್ ಮಾಡಿದಾಗ get movie Book My Show movie package value 4000 ಆಗಿರ್ಬೇಕು ಸ್ನೇಹಿತರೆ, ನಿಮಗೆ ₹400 ಫ್ಲಾಟ್ ಸಿಗುತ್ತೆ, ಆಫರ್ ಸಿಗುತ್ತೆ. ಇದಾದಮೇಲೆ ನಿಮಗೆ get complimentary Swiggy dinner voucher ಬಂದ್ಬಿಟ್ಟು ನಿಮಗೆ 500 ವೋಚರ್ ಸಿಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ ಸ್ವಿಗ್ಗಿದು. ಇದು ಆದಮೇಲೆ ಸ್ನೇಹಿತರೆ, ನಿಮಗೆ get complimentary 3 months Swiggy one membership worth, ನಿಮಗೆ ಸ್ವಿಗ್ಗಿದು ಒಂದು ಮೆಂಬರ್ಶಿಪ್ ಕೂಪನ್ ಕೂಡ ಸಿಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದಾದ್ಮೇಲೆ ನಿಮಗೆ ನೋಡ್ಬೋದು ಸ್ನೇಹಿತರೆ, ಗೆಟ್ ಡಿಸ್ಕೌಂಟ್ ರೈಡ್ ಪ್ಯಾಕೇಜ್ ಊಬರ್ದು ನಿಮಗೆ ₹500 ವೋಚರ್ನ ಸಿಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದಾದ್ಮೇಲೆ ಸ್ನೇಹಿತರೆ, ನೀವೇನಾದರೂ ಈ ಅಕೌಂಟ್ನ ಓಪನ್ ಮಾಡ್ಕೊಂಡ್ಮೇಲೆ ಈ ಅಕೌಂಟಲ್ಲಿ ಒಂದು ಅಮೌಂಟ್ನ 20,000 ಅಮೌಂಟ್ ಏನಾದರೂ ಸ್ಪೆಂಡ್ ಮಾಡಿದ್ರೆ ನಿಮಗೆ ಇಲ್ಲಿ 2000 ಎಡ್ಸ್ ರಿವಾರ್ಡ್ ಪಾಯಿಂಟ್ಸ್ ಸಿಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ನಿಮಗೆ ಕ್ಲಿಯರ್ ಆಗಿ ಕೊಟ್ಟಿದ್ದಾನೆ, earn 2000 edge reward points every month on achieving spend milestone of 20,000. ಒಂದೇ ಮಂತ್ ಅಲ್ಲ ಸ್ನೇಹಿತರೆ, ನೀವು ಯಾವಾಗ ಪ್ರತಿ ತಿಂಗಳು ನೀವು 20,000 ಸ್ಪೆಂಡ್ ಮಾಡಿ, ಪ್ರತಿ ತಿಂಗಳು ನಿಮಗೆ 2000 ರಿವಾರ್ಡ್ ಪಾಯಿಂಟ್ಸ್ ಸಿಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದಾದ್ಮೇಲೆ ಸ್ನೇಹಿತರೆ, ನಿಮಗೆ ಈ ಕಾರ್ಡಲ್ಲಿ ಯಾವುದೇ ಚಾರ್ಜಸ್ ಇರಲ್ಲ ಸ್ನೇಹಿತರೆ. ನಿಮಗೆ ಯಾವುದೇ ATM ಅಲ್ಲಿ ಹೋಗಿಬಿಟ್ಟು ನೀವು ಅಮೌಂಟನ್ನು ವಿಡ್ರಾ ಮಾಡಿ, ಯಾವುದೇ ಚಾರ್ಜಸ್ ಇರಲ್ಲ, ಲಿಮಿಟ್ ಕೂಡ ಸೆಟ್ ಮಾಡಿಲ್ಲ ಅಂತ ಹೇಳ್ಬೋದು. ಇಷ್ಟು ಸ್ನೇಹಿತರೆ ಈ ಅಕೌಂಟಲ್ಲಿ ಸಿಗುವ ಮಾಹಿತಿ. ಅಕೌಂಟ್ ಓಪನ್ ಮಾಡ್ಕೊತೀನಿ ಅಂದರೆ ಫಸ್ಟು 5,000 ಅಮೌಂಟ್ನ ನೀವು ಫಂಡ್ ಮಾಡಬೇಕಾಗುತ್ತೆ. ಈ ಅಮೌಂಟ್ನ ನೀವು ಡಿಪಾಸಿಟ್ ಮಾಡಿದ್ರೆ ನಿಮಗೆ ಅಕೌಂಟ್ ಅನ್ನೋದು ಓಪನ್ ಆಗುತ್ತೆ. ಆ ಅಮೌಂಟ್ ಅನ್ನೋದು ಅಕೌಂಟಲ್ಲೇ ಇರುತ್ತೆ. ಅದು ಬಿಟ್ಟರೆ ಸ್ನೇಹಿತರೆ, ಈ ಅಕೌಂಟಲ್ಲಿ ಬೇರೆ ಯಾವುದೇ ಚಾರ್ಜಸ್ ಇಲ್ಲ ಸ್ನೇಹಿತರೆ. ನೋಡಬಹುದು, average balance all location nil, average balance required metro station nil, non maintenance average balance charges metro station nil. ನೀನು ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಎಲ್ಲವನ್ನು ನೀವು ಯಾವುದು ಮೇಂಟೈನ್ ಮಾಡೋ ಅವಶ್ಯಕತೆನೇ ಇಲ್ಲ. ಆ್ಯಾವರೇಜ್ ಆಗಿರ್ಬೋದು, ರೂರಲ್ ಆಗಿರ್ಬೋದು, ಅರ್ಬನ್ ಆಗಿರ್ಬೋದು, ಸೆಮಿ ಅರ್ಬನ್ ಆಗಿರ್ಬೋದು, ಯಾವುದೇ ಏರಿಯಾದಲ್ಲಿ ನೀವು ಅಕೌಂಟ್ನ ಓಪನ್ ಮಾಡ್ಕೊಳ್ಳಿ, ನೀವು ಅವಶ್ಯಕತೆಯೇ ಇಲ್ಲ ಸ್ನೇಹಿತರೆ ಬ್ಯಾಲೆನ್ಸ್ನ ಮೇಂಟೈನ್ ಮಾಡೋದು. ಅದಾದಮೇಲೆ ಸ್ನೇಹಿತರೆ, Prime membership card type Visa card ಸಿಗುತ್ತೆ ಸ್ನೇಹಿತರೆ ನಿಮಗೆ. ಇಲ್ಲಿ ಚೆಕ್ ಬುಕ್ ಬಂದ್ಬಿಟ್ಟು ನಿಮಗೆ ಫ್ರೀಯಾಗಿ ಸಿಗುತ್ತೆ ಸ್ನೇಹಿತರೆ. ನೀವು ಮಲ್ಟಿಪಲ್ ಚೆಕ್ ಬುಕ್ ಎಷ್ಟು ಬೇಕೋ ಅಷ್ಟು ಆರ್ಡರ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ಎಷ್ಟು ಸತಿ ಆರ್ಡರ್ ಮಾಡಿದ್ರೆ ಕೂಡ ನಿಮಗೆ ಇಲ್ಲಿ ಚೆಕ್ ಬುಕ್ ಅನ್ನೋದು ಫ್ರೀಯಾಗಿ ಸಿಗುತ್ತೆ ಸ್ನೇಹಿತರೆ. ಇಷ್ಟೆಲ್ಲ ನಿಮಗೆ ಬೆನಿಫಿಟ್ ಬೇಕು ಅಂದರೆ ಸ್ನೇಹಿತರೆ, ಈ ಅಕೌಂಟ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೋಬೇಕು ಅಂದರೆ ನಿಮಗೆ ಇಲ್ಲಿ ಒಂದು ಚಾರ್ಜಸ್ ಅನ್ನೋದು ಪೇ ಮಾಡಬೇಕಾಗುತ್ತೆ ಸ್ನೇಹಿತರೆ. ಏನು ಚಾರ್ಜಸ್ ಅಂತ ನೋಡೋದಾದ್ರೆ ಸ್ನೇಹಿತರೆ, ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಒಂದು ಪ್ಲ್ಯಾನ್ ಇದೆ. ಅಮೇಜ್ ಪ್ಲ್ಯಾನ್ ಬಂದ್ಬಿಟ್ಟು ಪರ್ ಮಂತ್ 200 ರುಪೀಸ್ ಕೊಡಬೇಕು ನೀವು. ಈ ಅಕೌಂಟ್ನ ಓಪನ್ ಮಾಡ್ಕೊಂಡ್ಮೇಲೆ ನೀವು ಜೀರೋ ಬ್ಯಾಲೆನ್ಸ್ ಅಕೌಂಟ್ನಾಗಿ ನೀವು ಯೂಸ್ ಮಾಡ್ಕೊತೀನಿ ಅಂದರೆ ಪ್ರತಿ ತಿಂಗಳು 200 ರೂಪಾಯಿ, ಅಂದರೆ 200 ರೂಪಾಯಿ ನೀವು ಪೇಮೆಂಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಪ್ರತಿ ತಿಂಗಳು 200 ರೂಪಾಯಿ ಪೇಮೆಂಟ್ ಮಾಡಿದ್ರೆ ಈ ಅಕೌಂಟಲ್ಲಿ ಸಿಗೋ ಬೆನಿಫಿಟ್ಸು ಮತ್ತು ಆಫರ್ ಆಗಿರ್ಬೋದು, ಇಲ್ಲಿ ಈ ಅಕೌಂಟ್ ಸಂಬಂಧಪಟ್ಟ ಮಾಹಿತಿ ನಿಮಗೆ ಇಷ್ಟೆಲ್ಲ ತಿಳಿಸ್ಕೊಟ್ಟಿದ್ದೀನಿ ನೋಡಿ, ಅದೆಲ್ಲ ಸಿಗುತ್ತೆ ನಿಮಗೆ. ಅಕೌಂಟ್ನ ಓಪನ್ ಮಾಡಿಕೊಂಡ್ರೆ ನಿಮಗೆ ಫಸ್ಟು ನಿಮಗೆ 6 ಮಂತು ಅಮೌಂಟ್ನ ಇಟ್ಕೊತಾರೆ ಸ್ನೇಹಿತರೆ. 2 ಇಂಟು 6 ಮಾಡಿದ್ರೆ ಎಷ್ಟಾಗುತ್ತೆ ನೋಡಿ ಸ್ನೇಹಿತರೆ, ಎರಡು ಆರಲೆ 12, 1200 ರುಪೀಸ್ನ ನಿಮಗೆ ನೀವು ಅಕೌಂಟ್ನ ಓಪನ್ ಮಾಡಿದ ತಕ್ಷಣ ನಿಮಗೆ ಅಮೌಂಟ್ ಅನ್ನೋದು ಅವರು ಇಟ್ಕೊಂಡ್ಬಿಟ್ಟು ಬ್ಯಾಲೆನ್ಸ್ ಅಮೌಂಟ್ನ ನಿಮಗೆ ಶೋ ಮಾಡ್ತಾರೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, transaction fees on non maintenance of average balance ಇಲ್ಲಿ ಬಂದ್ಬಿಟ್ಟು ನಿಲ್ಲಿದೆ ಸ್ನೇಹಿತರೆ. ಕಂಪ್ಲೀಟ್ಲಿ ನಿಲ್ಲಿದೆ ಸ್ನೇಹಿತರೆ, ಯಾವುದೇ ಚಾರ್ಜಸ್ ಇಲ್ಲ, ಏನಿಲ್ಲ ಸ್ನೇಹಿತರೆ. ನೀವು ಸಿಂಪಲ್ ಆಗಿ ಅಕೌಂಟ್ನ ಓಪನ್ ಮಾಡ್ಕೋಬೋದು. ಬಟ್ ಅಕೌಂಟ್ ಓಪನ್ ಮಾಡ್ಕೋಬೋದು, ಬಟ್ ಚಾರ್ಜಸ್ ಮಾತ್ರ ನಿಮಗೆ 200 ರುಪೀಸ್ನ ಮೇಂಟೈನ್ ಮಾಡ್ತಾರೆ ಸ್ನೇಹಿತರೆ. ನಿಮಗೆ ಎವ್ರಿ ಮಂತು 200 ರುಪೀಸ್ ಅನ್ನೋದು ನೀವು ಪೇಮೆಂಟ್ ಮಾಡಲೇಬೇಕಾಗತ್ತೆ. ಈ ಅಕೌಂಟಲ್ಲಿ ATM ಅಲ್ಲಿ ವಿಡ್ರಾಲ್ ಮಾಡೋ ಲಿಮಿಟ್ ಬಂದುಬಿಟ್ಟು ಸ್ನೇಹಿತರೆ ನಿಮಗೆ 50,000 ಆಗಿರುತ್ತೆ ಸ್ನೇಹಿತರೆ ಪ್ರತಿದಿನ. ಮತ್ತು ನೀವೇನಾದರೂ ಈಗ ATM ಕಾರ್ಡ್ನ ಯೂಸ್ ಮಾಡಿಕೊಂಡು ಆನ್ಲೈನ್ ಶಾಪಿಂಗ್ ಮಾಡ್ತೀರ ಅಂದರೆ 1 ಲ್ಯಾಕ್ವರೆಗೂ ಯೂಸ್ ಮಾಡ್ಬೋದು ಸ್ನೇಹಿತರೆ. ಫಿಸಿಕಲ್ ATM ಅಲ್ಲ, ಫಿಸಿಕಲ್ ATM ಅಲ್ಲ ಸ್ನೇಹಿತರೆ, ನಿಮಗೆ ಡಿಜಿಟಲ್ ATM ಬರುತ್ತೆ ನೋಡಿ, ಆ ATMನ ಯೂಸ್ ಮಾಡಿಕೊಂಡು. ನೀವೇನಾದರೂ ಫಿಸಿಕಲಾಗಿ ATM use ಮಾಡ್ಕೊತೀರ ಅಂದರೆ ನಿಮಗೆ ಇಲ್ಲಿ 5 ಲ್ಯಾಕ್ವರೆಗೂ ನಿಮಗೆ ಟ್ರಾನ್ಸಾಕ್ಷನ್ ಮಾಡ್ಬೋದು ಸ್ನೇಹಿತರೆ ಈ ATM. Monthly cash transaction limit ಬಂದ್ಬಿಟ್ಟು ನೀವು ಎಲ್ಲಾದರೂ ಯೂಸ್ ಮಾಡ್ಕೊಳ್ಳಿ, ಅದೇ ಅನ್ಲಿಮಿಟೆಡ್ ಟ್ರಾನ್ಸಾಕ್ಷನ್ ಕೊಟ್ಟಿದ್ದಾನೆ ಸ್ನೇಹಿತರೆ, ನೋಡ್ಬೋದು. ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಮಂತ್ಲಿ ಕ್ಯಾಶ್ ವಿಡ್ರಾವಲ್ ಟ್ರಾನ್ಸಾಕ್ಷನ್ ಬಂದ್ಬಿಟ್ಟು ನೀವು ಎಲ್ಲಾದರೂ ಮಾಡ್ಕೋಬೋದು, ನಿಮಗೆ ಅನ್ಲಿಮಿಟೆಡ್ ಇದೆ ಸ್ನೇಹಿತರೆ. ಮತ್ತು ಇಲ್ಲಿ fees and cash deposition and withdrawal above limits nil ಸ್ನೇಹಿತರೆ. ನೀವು ಎಷ್ಟು ಕ್ಯಾಶ್ ಡಿಪೋಸಿಷನ್ ಮಾಡಿ ವಿಡ್ರಾವಲ್ ಮಾಡಿ ಯಾವುದೇ ಚಾರ್ಜಸ್ನ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಾದಮೇಲೆ ಸ್ನೇಹಿತರೆ ನೋಡ್ಬೋದು, ಇಲ್ಲಿ ನಿಮಗೆ transaction fees, cash deposition transaction done at cash deposition machine. ಇಲ್ಲೂ ಕೂಡ ನೀವು ಮಷೀನಲ್ಲಿ ಕ್ಯಾಶ್ ಡಿಪೋಸಿಷನ್ ಏನಾದರೂ ಮಾಡಿದ್ರೆ ಅಲ್ಲೂ ಕೂಡ ನಿಮಗೆ ಯಾವುದೇ ಚಾರ್ಜಸ್ನ ಅಪ್ಲಿಕೇಬಲ್ ಆಗೋದಿಲ್ಲ ಸ್ನೇಹಿತರೆ. RTGS ಮತ್ತು NEFT ನೀವು ಯಾವುದೇ ಯಾವುದೇ ಟ್ರಾನ್ಸಾಕ್ಷನ್ ಮಾಡ್ತೀರಾ ನೋಡಿ, IMPS ಎಲ್ಲ ಟ್ರಾನ್ಸಾಕ್ಷನ್ ಫೀಸು ಕೂಡ ನಿಮಗೆ ನಿಲ್ಲ ಕೊಟ್ಟಿದ್ದಾನೆ ಸ್ನೇಹಿತರೆ, ಯಾವುದೇ ಚಾರ್ಜಸ್ನ ಇಲ್ಲ. ನೀವು ಎಷ್ಟಾದರೂ ಟ್ರಾನ್ಸಾಕ್ಷನ್ ಮಾಡ್ಕೊಳ್ಳಿ, ನಿಮಗೆ ಎಲ್ಲ ಚಾರ್ಜಸ್ಸನ್ನು ನಿಲ್ಲನೆ ಕೊಟ್ಟಿದ್ದಾನೆ.
ಸ್ನೇಹಿತರೆ, ಸಿಂಪಲ್ ಆಗಿ ನಿಮಗೆ ಅಕೌಂಟ್ನ ಓಪನ್ ಮಾಡ್ಕೋಬೇಕಂದ್ರೆ ಇಲ್ಲಿ ನೋಡ್ಬೋದು, ಈ ಲಿಂಕ್ನ ನಾನು ವಿಡಿಯೋದ ಕೆಳಗೆ ಕೊಟ್ಟಿರ್ತೀನಿ. PAN number, Aadhaar card number ಮತ್ತು ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಇರುವಂಥ ಒಂದು ಮೊಬೈಲ್ ನಂಬರ್ನ ಎಂಟರ್ ಮಾಡ್ಕೊಳ್ಳಿ. ಕೆಳಗಡೆ ಕೊಟ್ಟಿರುವಂಥ ಚೆಕ್ ಬಾಕ್ಸ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ಕೆಳಗಡೆ ಪ್ರೊಸೀಡ್ ಬಟನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಒಂದು OTPನ ಬರುತ್ತೆ, OTPನ ಎಂಟರ್ ಮಾಡಿ. ಎಂಟರ್ ಮಾಡ್ಕೊಂಡ್ರೆ ಸ್ನೇಹಿತರೆ, ನಿಮಗೆ ಕೆಲವೊಂದು ನಿಮ್ಮ ಪರ್ಸನಲ್ ಡೀಟೇಲ್ಸ್ನ ಕೇಳುತ್ತೆ. ಎಲ್ಲವನ್ನು ಫಿಲ್ ಮಾಡ್ಕೊಂಡ್ರೆ ನಿಮಗೆ ವಿಡಿಯೋ KYC ಮುಖಾಂತರ ಈ ಅಕೌಂಟ್ ಅನ್ನೋದು ಓಪನ್ ಮಾಡ್ಬೋದು. ಸುಮಾರು ಅಕೌಂಟ್ನ ನಾನು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ, ಹೇಗೆ ಓಪನ್ ಮಾಡೋದು ಅಂತ. ಅದೇ ಥರನೇ ಇರುತ್ತೆ ಸ್ನೇಹಿತರೆ ನಿಮಗೆ KYC process ಎಲ್ಲ. ಕೆಲವೊಂದು ನಿಮಗೆ ಸ್ಯಾಲರಿ, ಸೆಲ್ಫ್ ಎಂಪ್ಲಾಯ್ಡ್ ಅಥವಾ ಜೀರೋ ಬ್ಯಾಲೆನ್ಸ್ ಅಕೌಂಟ್ ಮಾಡ್ಕೊಂತಾರೆ ಸ್ವಲ್ಪ.